ನಮಸ್ಕಾರ ವೀಕ್ಷಕರೇ. ನಮಸ್ಕಾರ raghavendra.
ನಮಸ್ಕಾರ ನಿಮಗೂ.
ಸೊ raghavendra ಅವರು ಜಸ್ಟ್ ಈಗ ಒಂದು ಒಂದು ಪೂಜೆ ಮುಗಿಸ್ಕೊಂಡು ಅದೇ ಡ್ರೆಸ್ಸಲ್ಲೇ ಬಂದಿದ್ದಾರೆ. ಸೊ ಹಾಗಾಗಿ ಹಂಗೆ ಕೂರಿಸ್ಕೊಂಡಿದ್ದೀವಿ. ಒಂದು ಸಮಸ್ಯೆನ ಒಂದು ಮನೆದು ಇಬ್ಬರು ಗಂಡ ಹೆಂಡ್ತಿನ ಕೂರಿಸ್ಕೊಂಡು ಸೊ ಕ್ಲಿಯರ್ ಮಾಡಿಕೊಟ್ಟು ಬಂದ್ರಿ.
ಹೌದು
ಈಗ ಮನೆ ಒಳಗಡೆ ಸಮಸ್ಯೆಗಳು ರೆಗ್ಯುಲರಾಗಿ ಎಲ್ಲ ಇರ್ತವೆ. ಯಾವೆಲ್ಲ ಸಮಸ್ಯೆಗಳಿರ್ತವೆ ಅನ್ನೋದು ಪತ್ತೆ ಮಾಡೋದಕ್ಕೆ ಆಗಲ್ಲ, ಕಷ್ಟ.
ಹೌದು
ಕೆಲವೊಂದೊಂದು ಸರಿ ಏನಕ್ಕೆ ಇದು ಸಮಸ್ಯೆ ನಾವು ಅನುಭವಿಸ್ತಾ ಇದ್ದೀವಿ ಅನ್ನೋದು ಅವ್ರಿಗೆ ಗೊತ್ತಾಗಬೇಕಂದ್ರೆ ಸಾಕಷ್ಟು ಶ್ರಮ ಬೇಕು. ಅಷ್ಟು ಈಸಿಯಾಗಿ ತಿಳ್ಕೊಳ್ಳೋಕ್ಕಾಗಲ್ಲ. ಬಟ್ ನೀವು ಪತ್ತೆ ಮಾಡಿದ್ರಿ, ಸೊ ಇದೇ ಥರದ್ದು ಈ ಕಾರಣಕ್ಕೋಸ್ಕರ ಈ ಥರದ್ದು ಸಮಸ್ಯೆ ಇಲ್ಲ ಐತೆ ಅಂತ.
ಹೌದು.
ಅಷ್ಟು ಈಸಿಯಾಗಿ ಪತ್ತೆ ಮಾಡೋದಕ್ಕಾಗಲ್ಲ ಅನ್ನೋದು ವಿಚಾರ ನಮ್ಮ ವೀಕ್ಷಕರಿಗೂ ಗೊತ್ತಿದೆ, ನೀವು ಸಾಕಷ್ಟು ಸರಿ ಹೇಳಿದ್ದೀರ. ಬಟ್ ಈ ಒಂದು ಪತ್ತೆ ಮಾಡ್ಕೊಳ್ಳೋದು, ಮನೆ ಒಳಗಡೆ ಇರೋ ಸಮಸ್ಯೆಗಳನ್ನ ನೀವು ಹೆಂಗೆ ಮಾಡ್ತೀರಾ ಅನ್ನೋದನ್ನು ಚಿಕ್ಕದಾಗಿ ತಿಳಿಸಿ. ಯಾವೆಲ್ಲ ಸಮಸ್ಯೆಗಳು ನಮ್ಮ ಮನೆಯಲ್ಲಿ ಇರ್ತವೆ, ನಿಮ್ಮ ಅನುಭವದಲ್ಲಿ ಏನೆಲ್ಲ ಒಂದು ವಿಚಾರಗಳಿವೆ ಅವುಗಳ ಬಗ್ಗೆ ತಿಳಿಸಿ.
ಹ್ಞೂ ಮೊದಲಿಗೆ ನಮಸ್ಕಾರ ವೀಕ್ಷಕರಿಗೆ. ಈಗ ನಾವು ನೋಡಿದ್ರಲ್ಲ, ಈಗ ಜಸ್ಟ್ ಅವ್ರು ಅವರು ನೀವೇ ತಿಳ್ಕೊಂಡಿರಲ್ಲ ಅವ್ರಿಗೆ ಈ ಥರ ಸಮಸ್ಯೆ ಐತೆ ಅಂತೇಳಿ.
ಹ್ಞೂ ಹೌದು.
ಅವ್ರು ಆರಾಮ್ಸೆ ಎಲ್ಲರ ಥರನೂ ಮಾತಾಡ್ಕೊಂಡೇ ಇದ್ದರು, ನೋಡಿ ಓಡಾಡ್ಕೊಂಡೇ ಇದ್ದರು, ಆರಾಮಾಗಿದ್ದರು ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಕರೆದು ಕುತ್ತರಿಸಿ ಅವ್ರ ಸಮಸ್ಯೆ ನೋಡಿದಾಗೇ ನಿಮಗೂ ಅದು ನೋಡಿ ನಮ್ಮ ಜೊತೆಲೇ ಇದ್ದರು, ಇದು ನಮಗೆ ಗೊತ್ತಾಗಲೇ ಇಲ್ಲ ಅಂತ ನೀವು ತಿಳ್ಕೊಂಡ್ರಿ.
ಹೌದು. ಹ್ಞೂ
ಅಂದರೆ ಇಲ್ಲೇನಾಗ್ತದೆ ಅಂತಂದರೆ ಕೆಲವು ವಿಚಾರಗಳು ಮನೆ ಒಳಗಡೆ ನೆಗೆಟಿವ್ಗಳು ಇದ್ದಾಗ, ಕೆಲವು ಯಾರ ಏನನ ನಮಗೆ ಸಮಸ್ಯೆಗಳು ಮಾಡಿದಾಗ ಇವೆಲ್ಲ ಹಾಗೆ ಆಗ್ತೈತೆ.
ಹ್ಞೂ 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 ಹ್ಞೂ
ಆಮೇಲೆ ಕೆಲವು ವಿಚಾರಗಳಲ್ಲಿ ಏನು ಮಾಡ್ತೀವಿ ಅಂತಂದರೆ ನಾವು ಗಮನಿಸ್ಕೊಂಡೇ ಇರಲ್ಲ.
ಹ್ಞೂ ಹ್ಞೂ
ಅಂದರೆ ನಮಗೇನೂ ಇಲ್ಲ, ನಾವು ಕರೆಕ್ಟಾಗೇ ಇರ್ತೀವಿ, ನಮ್ಮ ಮೇಜರ್ ಸಮಸ್ಯೆನೇ ಇಲ್ಲ ಅಂತ ನಾವು ತಿಳ್ಕೊತಾ ಇರ್ತೀವಿ.
ಹ್ಞೂ ಹ್ಞೂ
ಇಲ್ಲಿ ಯಾವ ರೀತಿ ಬರ್ತೈತೆ ಅಂತಂದಾಗ ಕೆಲವು ವಿಚಾರಗಳಲ್ಲಿ ಯಾರಿಗೋ ಏನೋ ಸಮಸ್ಯೆಗಳು ಮಾಡಿ ಬಿಸಾಕಿರ್ತಾರೆ. ಈಗ ಮುರ್ದಾರೆ ಆಗಲಿ, ಇಲ್ಲ ಅಂತಂದರೆ ಒಂದು ನೆಗೆಟಿವ್ ಕೆಲವು ಜಾಗಗಳಲ್ಲಿ ನೀವು ನೋಡ್ತಾ ಇರ್ತೀರಿ, ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ಗಳಾಗಿ ಸಾಯ್ತಾ ಇರ್ತಾರೆ, ಇದ್ದಕ್ಕಿದ್ದಂಗೆ ಗಾಡಿ ಬಿದ್ದೋಗ್ತಾನೆ ಇರ್ತದೆ.
ಹ್ಞೂ ಹ್ಞೂ ಹೌದು. ಹ್ಞೂ
ನಾವು ಎಷ್ಟೋ ಹೋಗ್ಬೇಕಾದ್ರೆ ನಾವು ನೋಡ್ತಾನೆ ಇರ್ತೀವಿ. ಈ ರೀತಿ ಸಮಸ್ಯೆಗಳು ಅವ್ರಿಗೆ ಅದು ನಮಗೆ ಗೊತ್ತಿಲ್ಲದಿರೇ ಒಂದು ಏನು ಹೇಳ್ತೀವಿ ಅಂತಂದರೆ ಒಂದು ಛಾಯೆ ಅನ್ನೋದು ನಮ್ಮ ಒಳಗಡೆ ಸೇರ್ಕೊಂಬಿಡ್ತದೆ.
ಹ್ಞೂ
ಅದು ಸಾಮಾನ್ಯವಾಗಿ ಸೇರ್ಕೊಳಲ್ಲ, ಅಂದರೆ ನಮ್ಮ ಟೈಮ್ ಬ್ಯಾಡ್ ಆದಾಗ ಅವೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಆದಾಗ ಅವು ಸೇರ್ಕೊತವೆ.
ಹ್ಞೂ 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 ಹ್ಞೂ
ಆವಾಗ ಏನು ಮಾಡ್ತವೆ ಅಂತಂದರೆ ಇಲ್ಲಿ ಗಂಡ ಹೆಂಡ್ತಿಗೆ ಜಗಳಗಳು, ಸಮಸ್ಯೆಗಳು, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ, ಆಮೇಲೆ ಅವ್ರಿಗೆ ಉತ್ಸಾಹನೇ ಇರಲ್ಲ.
ಹ್ಞೂ ಹ್ಞೂ
ಮಲ್ಕೊಂಡ್ರೆ ಕೆಟ್ಟ ಕನಸುಗಳು, ಈ ಥರ ಯಾವ ಸ್ಮಶಾನಗಳ ಕನ್ಸಿಗೆ ಬರೋದು, ಕನಸುಗಳು ಬರೋದು.
ಹಾಂ, ಕನಸುಗಳು.
ಆಮೇಲೆ ಮಲ್ಕೊಂಡಿದ್ರೆ ಈಗ ನೀವು ಅವ್ರನ್ನ ಅಬ್ಸರ್ವ್ ಮಾಡಿದ್ರಲ್ಲ, ನಾವಿದು ಅವರು ಹಿಂಗೆ ಮಲ್ಕೊಂಡೇ ಇರ್ತಾರಲ್ಲ ನೈಟು, ಇದ್ದಕ್ಕಿದ್ದಂಗೆ ಹಿಂಗೆ ಬೆಚ್ಚಿ ಬೀಳೋದು, ಮೈ ಇದಾಗೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಲ್ಕೊಂಡು ನಿದ್ದೋತಾನೆ ಇರ್ತಾರೆ, ಕೆಟ್ಟ ಕನಸುಗಳು ಬಿದ್ದಾಗ ಅವರಷ್ಟಕ್ಕೆ ಅವರೇ ಎದ್ದು ಕೂತ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಅವ್ರ ಕೆಲವು ಗಮನಕ್ಕೇ ಬರಲ್ಲ ಅದು.
ಹ್ಞೂ ಹ್ಞೂ
ಈ ರೀತಿ ಆಗ್ತಾ ಇರ್ತದೆ ಸಮಸ್ಯೆಗಳು.
ಹ್ಞೂ
ಆಮೇಲೆ ಇಲ್ಲಿ ಯಾರು ನಮಗೆ ಮನೆ ಒಳಗಡೆ ನೆಗೆಟಿವ್ಗಳು ತೊಂದರೆ ಮಾಡಿದ್ದಾರೆ, ನಮಗೆ ವಾಮಾಚಾರ ಮಾಡಿದ್ದಾರೆ ಅಂತಂದರೆ ಇಲ್ಲಿ ಏನಾಗ್ತದೆ, ತಂದೆ ಮಕ್ಕಳಿಗೆ ಜಗಳಗಳು, ಗಂಡ ಹೆಂಡ್ತಿಗೆ ಜಗಳಗಳು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅಪ್ಪ ಈ ಥರ ತಾಯಿಗೆ ಮಗನ ನೋಡಿದ್ರೆ ಆಗಲ್ಲ, ಮಗನ ತಾಯಿಗೆ ನೋಡಿದ್ರೆ ಆಗಲ್ಲ, ಈ ಕಡೆ ಸೊಸೆ ಅತ್ತೆನ ನೋಡಿದ್ರೆ ಆಗಲ್ಲ.
ಹ್ಞೂ ಹ್ಞೂ
ಚೆನ್ನಾಗಿರೋ ಸಂಸಾರನೇ ಇವತ್ತೆಲ್ಲ ಒಡೆದೋಗಿ ಈಗ ಅವರೇನೆ ಹತ್ತು ಜನಕ್ಕೆ ನ್ಯಾಯ ಹೇಳೋರು ಇವತ್ತು ಅವ್ರಿಗೇನೆ ಸಮಸ್ಯೆಗಳಾಗಿರ್ತವೆ.
ಹೌದು.
ಈ ರೀತಿ ಸಮಸ್ಯೆಗಳಾಗಿರ್ತವೆ ಇವಾಗ.
ಹ್ಞೂ
ಇವನ್ನೆಲ್ಲ ನಾವು ಕಂಡಿಡ್ಕೊಂಡು ನೋಡಿ ಪರಿಹಾರ ಮಾಡಬೇಕೀಗ.
ಹ್ಞೂ
ಆವಾಗ ಅವ್ರಿಗೆ ಆಲ್ಮೋಸ್ಟ್ ಗೊತ್ತಿರ್ತದೆ, ಈಗ ನಮಗೆ ಚೆನ್ನಾಗಿರೋ ಸಂಸಾರ ಯಾವ ಯಾಕೆಂದರೆ ಈ ರೀತಿ ಆಗ್ತಾ ಇತ್ತು ಅಂತ.
ಹ್ಞೂ
ಈ ಥರ ಪರಿಣಾಮಗಳಾದಾಗ ಅವರಾಗ ಅವರಿಗೆ ಮನಸ್ಸುಗಳು ಮನಸ್ಸತ್ತುಗಳು ಅಂದರೆ ಈಗ ವೈರತ್ವಗಳು.
ಹ್ಞೂ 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 ಅಂದರೆ ಇವ್ರು ಹೇಳಿದ್ದು ನಾವು ಕೇಳಲ್ಲ, ಅವ್ರು ಹೇಳಿದ್ದು ನೀವು ಕೇಳಲ್ಲ.
ಇಲ್ಲಿ ಮಕ್ಕಳು ತಾಯಿ ತಂದೆ ಮಾತನ್ನೇ ಕೇಳಲ್ಲ, ತಾಯಿ ತಂದೆ ಮಾತು ಮಕ್ಕಳು ಕೇಳಲ್ಲ.
ಹ್ಞೂ
ಆಮೇಲೆ ಅವ್ರು ಒಳ್ಳೆ ದಾರಿಗೆ ಹೇಳಿದ್ರೆ ಇವ್ರು ಹೋಗೋಕ್ಕೆ ರೆಡಿಯಾಗಿರಲ್ಲ ಈ ಥರ.
ಹ್ಞೂ
ಆಮೇಲೆ ಅವ್ರಿಗೇನೆ ಇವಾಗ ಅವ್ರಿಗೆ ವಾಮಾಚಾರ ಸಮಸ್ಯೆಗಳಾಗಿರ್ತಾರಲ್ಲ, ಅವ್ರಿಗೇನೆ ಬದುಕಬೇಕು ಅನ್ನೋದು ಒಂದು ಉತ್ಸಾಹನೇ ಇರಲ್ಲ.
ಹ್ಞೂ
ಯಾವಾಗ ನೆಗೆಟಿವ್ ಥಾಟ್ಸ್ಗಳು, ಸಾಯನ ಏನು ನಾವು ಬದುಕಿರೋದೆಂದಕ್ಕೆ, ಏನು ಕೆಲಸ ಮಾಡಿ ಏನಾಗಬೇಕು, ಆಸಕ್ತಿನೇ ಇರಲ್ಲ ಜೀವನದಲ್ಲಿ.
ಹ್ಞೂ ಆಸಕ್ತಿ ಇಲ್ಲ ಜೀವನದ ಮೇಲೆ.
ಪೂರ್ತಿ ಎಲ್ಲ ಒಂಥರ ನಿರುತ್ಸಾಹ, ಜೀವನ ಒಂದು ಉತ್ಸಾಹ ಅನ್ನೋದೇ ಕಳ್ಕೊಂಬಿಟ್ಟಿರ್ತಾರೆ. ಈ ರೀತಿ ಸಮಸ್ಯೆಗಳಾಗ್ಬಿಟ್ಟಿರ್ತವೆ. ಇವೆಲ್ಲ ನಾವು ನೋಡಿಕೊಂಡು ಅದನ್ನು ಕಂಡು ಹಿಡ್ಕೊಂಡು ಪರಿಹಾರ ಮಾಡಿದ್ರೆ ಕುಟುಂಬ ಚೆನ್ನಾಗಿರ್ತದೆ. ಮತ್ತು ಯಾವ ಕೆಟ್ಟ ಕಣ್ಣುಗಳೇನು ಬೀಳ್ತಿದ್ದಂಗೆ ಅವ್ರಿಗೆ ಒಳ್ಳೆಯ ಒಂದು ಮಾರ್ಗದರ್ಶನ ಆಗುತ್ತೆ ಇದು.
ಸೂಪರ್. ಈಗ ಅವ್ರಿಗೊಂದು ಸಣ್ಣದಾಗಿ ಏನೋ ಒಂದು ರೆಡಿ ಮಾಡಿ ಕೊಟ್ರಿ.
ಹೌದು.
ಸೊ ಅದನ್ನು ನಮ್ಮ ವೀಕ್ಷಕರಿಗೆ ಏನಾದರೂ ಅವರೇನೆ ಸಿಂಪಲ್ಲಾಗಿ ತಿಳ್ಕೊಂಡು ಏನಾದರೂ ಒಂದು ಸೇಫ್ಟಿಗೆ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕೆ ಮಾಡ್ಬೋದಾ?
ಈಗ ಈಗ ಆ ಥರ ನೆಗೆಟಿವ್ ಬೇಜಾನ್ ತೋರಿಸಿದ್ದೀವಿ ನಾವೇ, ಲೈವಲ್ಲೇ ತೋರಿಸಿದ್ದೀವಿ, ಸಾಕಷ್ಟು ತೋರಿಸಿದ್ದೀವಿ.
ತೋರಿಸಿದ್ದೀರಾ, ಸಾಕಷ್ಟು ತೋರಿಸಿದ್ದೀರಾ. ಹೌದು.
ಈ ಥರ ತೆಂಗಿನಕಾಯಿ ದೃಷ್ಟಿ ಹೆಂಗೆ ತೆಗಿಬೇಕು, ಬೂದು ಕುಂಬಳಕಾಯ್ದು ಹೆಂಗೆ ಹೊಡಿಬೇಕು, ಎಲ್ಲ ಥರನೂ. ಆಮೇಲೆ ನಾಲ್ಕು ಮೂಲೆಗೂ ಯಾವ ರೀತಿ ತೊ ಕಟ್ಟು ಹೊಡಿಬೇಕು ಎಲ್ಲ ಆಲ್ಮೋಸ್ಟು ನೋಡಿಸಿದ್ದೀವಿ. ಯಾಕಂದ್ರೆ ಅವರು ಮಾಡೋರು ಏನು ಮಾಡ್ತಾರೆ ಅಂತಂದರೆ, ನೆಗೆಟಿವ್ ಮಾಡೋಂಥವ್ರು, ನಮಗೆ ತೊಂದರೆ ಮಾಡೋಂಥವ್ರು ಫಸ್ಟ್ ಏನು ಮಾಡ್ತಾರೆ ಅಂತಂದರೆ ಮನೆ ದೇವ್ರನ್ನ ಕಟ್ಟಾಕ್ತಾರೆ. ಅವರು ಮನೆ ದೇವ್ರನ್ನ ಹಿಡ್ದು ಬಂಧಿಸ್ತಾರೆ. ಆಮೇಲೆ ನಾವು ನಂಬಿರೋ ದೇವ್ರನ್ನ ಆಟೋಮೆಟಿಕ್ಕಾಗಿ ಅದಕ್ಕೆ ದಿಗ್ಬಂಧನ ಆಗ್ತದೆ. ಆವಾಗ ಏನಾಗ್ತದೆ, ಎಲ್ಲ ನೆಗೆಟಿವ್ಗಳು ಬಂದು ತುಂಬ್ಕೊಂಡಾಗ ಅವ್ರು ಏನು ಶಕ್ತಿ ತೊಂದರೆ ಮಾಡಿರ್ತಾನಲ್ಲ, ಅದು ಅದು ದೇಹಕ್ಕೆ ಪರಿಣಾಮ ಬೀರ್ತಾ ಇರ್ತದೆ ಅದು.
ಹ್ಞೂ ಹ್ಞೂ ಹ್ಞೂ
ಕೆಲವರು ನೋಡ್ತಿರಲ್ಲ, ಇವಾಗ ಎಷ್ಟೇ ಅವ್ರು ನೋಡೋದಕ್ಕೆ ಚೆನ್ನಾಗಿರ್ತಾರೆ, ಒಳ್ಳೊಳ್ಳೆ ಮಾತಾಡ್ತಾ ಇರ್ತಾರೆ, ಅವರು ಮನ್ಸನ್ನ ನೀಟಾಗಿ ನಾವೆಲ್ಲ ಕೂತು ಅವ್ರ ಬಗ್ಗೆ ನಾವು ಅವ್ರದ್ದು ಎತ್ಕೊಂಡಾಗ ಅವರೇ ನಾವು ಇರೋದೇ ಎಂದಕ್ಕಪ್ಪ, ಜೀವನಕ್ಕಿಂತ ಹೋಗೋದೇ ಒಳ್ಳೆಯದು, ಅವ್ರಿಗೆ ಯಾವಾಗೂ ಅದೇ ಮೈಂಡಿಗೆ ಬರ್ತಾನೆ ಇರ್ತದದು ಕೊರಗ್ತಾ.
ಹ್ಞೂ ಕೊರಗುತ್ತದೆ.
ಆಮೇಲೆ ಕೆಲವರು ಹೇಳ್ತಾರೆ, ನಾವು ಎಲ್ಲ ಥರ ಪೂಜೆಗಳು ಮನೆಯಲ್ಲೇ ದಿನನಿತ್ಯ ಪೂಜೆಗಳು ಮಾಡ್ತಾನೇ ಇದ್ದೀವಿ, ಡೈಲಿ ಬೆಳಗ್ಗೆ ಸಂಜೆ ಪೂಜೆ ಮಾಡ್ತಾಯಿದ್ದೀವಿ, ಆದ್ರೂ ನಮಗೆ ದೇವರೇನೋ ಒಳ್ಳೇದೇ ಆಗ್ತಾಯಿಲ್ಲ, ಯಾವಾಗೂ ನೆಗೆಟಿವ್ ಥಾಟ್ಸ್ಗಳು ಬರ್ತಾನೆ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಕ್ಕಪಕ್ಕದವ್ರ ಕಿರುಕುಳಗಳು, ಮಾತುಗಳ ಕಿರುಕುಳು, ಇದ್ದಕ್ಕಿದ್ದಂಗೆ ಜಗಳಗಳು, ಕೆಲಸಗಳು ಆಗೋಂಥ ಕೆಲಸಗಳು ಕೈ ತಪ್ಪುತ್ತೆ. ಇವಾಗ ದುಡ್ಡು ಯಾರೋ ಕೊಡ್ತೀನಿ ಅಂತಾರೆ, ಇಲ್ಲ ಯಾವುದೋ ಒಂದು ಕೆಲಸ ಆಗಬೇಕು ಅಂತದೆ, ಕೋರ್ಟು ಕಚೇರಿ ಪ್ರತಿಯೊಂದು ಯಾವುದೇ ಒಂದು ಕೆಲಸ ಆಗಲಿ, ಇನ್ನೇನು ಆಯಿತು ಕೈಗೆ ಬಂತು ಅನ್ನೋ ಟೈಮ್ಗೆ ಅಲ್ಲೇ ಏನೋ ಒಂದು ಸಮಸ್ಯೆ ಅಲ್ಲಿ ಕಿತ್ತೋತದೆ, ಅದು ಎದುರಾಗೋತದೆ.
ಹ್ಞೂ ಹ್ಞೂ ಎದುರಾಯಿತು.
ಕೆಲಸಗಳೇ ಇವ್ರದ್ದು ಏನು ಮಾಡಿದ್ರೂ ಆಗಲ್ಲ. ಆಮೇಲೆ ದುಡ್ಡು ಕಾಸುದಾಗಲಿ ಪ್ರತಿಯೊಂದು ಇದ್ರಲ್ಲೂ ನಿಂತೋಗಿರ್ತದೆ ಕೆಲಸಗಳಾಗ.
ಹ್ಞೂ
ಅವಾಗ ಆ ರೀತಿ ಇದ್ದವರು ಬಂದು ಕ್ಲೀನಾಗಿ ರೆಡಿ ಮಾಡಿಸ್ಕೊಂಡ್ರೆ ಆರಾಮ ಕ್ಲಿಯರ್ ಆಗ್ತದೆ, ಏನು ತೊಂದರೆ ಇಲ್ಲ ಅನ್ನೋದಕ್ಕೆ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಸೊ ವೀಕ್ಷಕರೇ, raghavendra ಅವ್ರದ್ದು ಇದಕ್ಕೆ ಮೊದಲು ಸಾಕಷ್ಟು ವಿಡಿಯೋಗಳಲ್ಲಿ ನಾವು ಅವರು ಮನೆಗಳಲ್ಲಿ ಏನಾದರೂ ನೆಗೆಟಿವ್ ಇದ್ದಾಗ ಯಾವ ರೀತಿ ಅದನ್ನು ಒಂದು ಕ್ಲಿಯರ್ ಮಾಡ್ಕೋಬೇಕು, ಸ್ವತಃ ಅವರೇ ಒಂದು ನಿಂಬೆಹಣ್ಣಲ್ಲೋ ಇಲ್ಲ ಬೂದು ಕುಂಬಳಕಾಯಲ್ಲೋ ತೆಂಗಿನಕಾಯಲ್ಲೋ ಕೆಲವೊಂದಷ್ಟು ವಿಚಾರಗಳನ್ನ ಅವರು ಇದಕ್ಕೆ ಮೊದಲು ವಿಡಿಯೋಗಳಲ್ಲಿ ಈ ಥರ ಮಾಡ್ಕೊಳ್ಳಿ ಅಂತ ತೋರಿಸಿದ್ದಾರೆ. ಸೊ ಯಾರಿಗಾದರೂ ಆ ವಿಡಿಯೋಗಳ ಅವಶ್ಯಕತೆ ಇದ್ದವರು ಮನೆಗಳಲ್ಲಿ ಏನಾದರೂ ತೊಂದರೆ ಇದ್ದರೆ ಅವ್ರಿಗೆ ಗೊತ್ತಾಗದೇ ಇದ್ದವ್ರಿಗೆ ಆ ವಿಡಿಯೋಗಳನ್ನ ನೋಡಿಕೊಂಡು ಅವರು ಸೊ ಅದೇ ಅದೇ ರೀತಿಯಲ್ಲಿ ಮನೆಗಳಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಸೊ ಸಮ್ ಸಮಾಧಾನ ಆಗುತ್ತೆ, ಮನೆಯಲ್ಲಿ ಒಂದು ಶಾಂತಿ ನೆಲೆಸುತ್ತೆ. ಕುಂಬಳಕಾಯಿ, ತೆಂಗಿನಕಾಯಿ, ನಿಂಬೆಹಣ್ಣು ಇವುಗಳನ್ನೆಲ್ಲ ಬಳಸಿ ಅವ್ರು ಮಾಡಿ ತೋರಿಸಿದ್ದಾರೆ. ಸೊ ಆ ವಿಡಿಯೋಗಳು ನಮ್ಮ ಚಾನಲಲ್ಲಿ ಇದ್ದಾವೆ, ಅವರು raghavendra ಅವ್ರ ವಿಡಿಯೋಗಳಲ್ಲಿ. ಸೊ ಯಾರಿಗಾದರೂ ಅವಶ್ಯಕತೆ ಇದ್ದವರು ಆ ವಿಡಿಯೋಗಳನ್ನ ನೋಡಿಕೊಂಡು ಆ ರೀತಿ ನೀವು ಮಾಡ್ಕೋಬೋದು. ಸೊ ಅದಕ್ಕೂ ನಿಮಗೆ ಗೊತ್ತಾಗ್ತಾ ಇಲ್ಲ, ಇನ್ನೂ ಏನೋ ತೊಂದರೆಗಳಿದೆ ಅಂದರೆ ಡೈರೆಕ್ಟ್ ನೀವು raghavendra ಅವರು ನಂಬರ್ ಕೊಟ್ಟಿರ್ತೀವಿ, ಅವ್ರನ್ನ ಮಾತಾಡಿದ್ರೆ ಸೊ ಅವ್ರು ನಿಮಗೆ ಅವ್ರ ಕೈಲಾಗಿದ್ದು ಸಜೆಷನ್ ಅವ್ರು ಕೊಡ್ತಾರೆ. ಸೊ ಡೈರೆಕ್ಟಾಗಿ ನೀವು ಅವ್ರನ್ನ ಮಾತಾಡಿಸ್ಬೋದು ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.